ಜೀವನದಿ ಕಾವೇರಿ ಕೋಟಿ ಕೋಟಿ ಜೀವಿಗಳ ಪಾಲಿಗೆ ಅಮೃತ ಧಾರೆ. ನಮ್ಮ ಕರ್ನಾಟಕದ ಕೊಡಗು ಜಿಲ್ಲೆಯ ತಲಕಾವೇರಿಯಲ್ಲಿ ಉದ್ಭವಿಸಿ ದಕ್ಷಿಣ ಹಾಗೂ ಪೂರ್ವ ಭಾಗಗಳಲ್ಲಿ ಹರಿದು ತಮಿಳುನಾಡಿನಲ್ಲಿ ನರ್ತಿಸುತ್ತಾ ಬಂಗಾಳ ಕೊಲ್ಲಿಯಲ್ಲಿ ಲೀನವಾಗುವ ಈ ಕಾವೇರಿಯ ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ ಸ್ಥಿತ್ಯಂತರಗಳ ಬಗ್ಗೆ ಪಕ್ಷಿನೋಟವೇ ರೂಪಕ ಜೀವಜಲ ಕಾವೇರಿ.
ಕಾವೇರಿ ಸರ್ವತೀರ್ಥಾಶ್ರಿತಾ ನದಿ ಪಂಚಪಾತಕ ಸಂಹರ್ತ್ರಿ ವಾಹಿನಿ ಫಲಪ್ರದ ಭಕ್ತಾನುಕಂಪಿನಿ ಮುನಿಭಾಗ್ಯಲಕ್ಷ್ಮೀ ನಿತ್ಯೇ ಜಗನ್ಮಂಗಲದಾನಶೀಲ ನಿರಂಜನೆ ದಕ್ಷಿಣ ದೇಶಗಂಗೆ ಕಾವೇರಿ ಮಮ ಪ್ರಸೀದ. ಕಾವೇರಿ ಮಮ ಪ್ರಸೀದ. ಜಲ ಜಲ ಜಲಧಾರೆ ಹರಿಯುತ್ತ ಹೋದರೆ, ಜಲ ಜಲ ಜಲಧಾರೆ ಹರಿಯುತ್ತ ಹೋದರೆ, ನೆಲವನೆಲ್ಲ ಮಾತಡಿಸುತ್ತಲೀ ಹರೆಯುತ್ತಲೇ ನಡೆ, ನೆಲವನೆಲ್ಲ ಮಾತಡಿಸುತ್ತಲೀ ಹರಿಯುತ್ತಲೇ ನಡೆ, ಸುಲಲಿತ ನಿನ್ನಯ ಗಾನವ ಕೇಳಲು ಸುರವೆಲ್ಲ ಮೈಮರೆ, ಸುಲಲಿತ ನಿನ್ನಯ ಗಾನವ ಕೇಳಲು ಸುರವೆಲ್ಲ ಮೈಮರೆ. ಕಲರವ ವೀಣೆ ನಿನಾದ ಸ್ವರೂಪಿಣಿ ಭುವನ ಪಾಲಿನಿ ತಾಯೇ, ಜಲಲ ಜಲಲ ಜಲಧಾರೆ ಹರಿಯುತ್ತ ಹೋದರೆ, ಜಲಲ ಜಲಲ ಜಲಧಾರೆ ಹರಿಯುತ್ತ ಹೋದರೆ ಬ್ರಹ್ಮದೇವನ ಮಾನಸ ಪುತ್ರಿ ಲೋಪಮುದ್ರೆ ತಾಯೇ. ಬ್ರಹ್ಮದೇವನ ಮಾನಸ ಪುತ್ರಿ ಲೋಪಾಮುದ್ರೆ ತಾಯೇ. ಕವೇರ ಮುನಿಯ ಕುವರಿಯಾಗಿ ಧರೆಗಿಳಿದು ಬಂದೆ. ಕವೇರ ಮುನಿಯ ಕುವರಿಯಾಗಿ ಧರೆಗಿಳಿದು ಬಂದೆ. ಅಗಸ್ತ್ಯ ಮುನಿಯ ಪ್ರೇಮದ ಮಡದಿ ಕಾವೇರಿ ತಾಯೇ. ಅಗಸ್ತ್ಯ ಮುನಿಯ ಪ್ರೇಮದ ಮಡದಿ ಕಾವೇರಿ ತಾಯೇ. ಜಲವನ್ನು ಉಳಿಸುತ್ತ ಭುವಿಯನ್ನು ತರಿಸುತ್ತ ಹರಿಯುತ್ತ ನೀ ನಡೆಯೇ. ಜಲವನ್ನು ಉಳಿಸುತ್ತ ಭುವಿಯನ್ನು ತರಿಸುತ್ತ ಹರಿಯುತ್ತ ನೀ ನಡೆಯೇ. ಜಲಲ ಜಲಲ ಜಲಧಾರೆ ಹರಿಯುತ್ತ ಹೋದರೆ, ಜಲಲ ಜಲಲ ಜಲಧಾರೆ ಹರಿಯುತ್ತ ಹೋದರೆ, ಜಲಲ ಜಲಲ ಜಲಧಾರೆ ಹರಿಯುತ್ತ ಹೋದರೆ, ಜಲಲ ಜಲಲ ಜಲಧಾರೆ ಹರಿಯುತ್ತ ಹೋದರೆ.
ಕವೇರ ಮುನಿಯ ತಪಸ್ಸಿಗೆ ಮೆಚ್ಚಿ ವರವಾಗಿ ನೀಡುತ್ತಾನೆ ಬ್ರಹ್ಮ. ಕವೇರ ಮುನಿಯ ಮಗಳಾದ ಕಾವೇರಿ ಶಿವನನ್ನು ಕುರಿತು ತಪಸ್ಸು ಮಾಡಿ ಲೋಕ ಕಲ್ಯಾಣಕ್ಕಾಗಿ ತನ್ನನ್ನು ನದಿಯಾಗಿ ಹರಿಯಲು ಅನುಗ್ರಹಿಸಬೇಕೆಂದು ಬೇಡುತ್ತಾಳೆ. ಅಷ್ಟರಲ್ಲಿ ಅಗಸ್ತ್ಯ ಮುನಿಯು ಕಾವೇರಿಯನ್ನು ವಿವಾಹವಾಗಲು ಬಯಸಿದಾಗ ತನ್ನನ್ನು ನದಿಯಾಗಿ ಹರಿಯಲು ಬಿಡಬೇಕೆಂಬ ಷರತ್ತಿನೊಂದಿಗೆ ಮದುವೆಯಾಗುತ್ತಾನೆ. ಬ್ರಹ್ಮಗಿರಿಯಲ್ಲಿ ಅಗಸ್ತ್ಯ ಮುನಿ ಅವಳನ್ನು ಕಮಂಡಲದ ಒಳಗೆ ಜಲರೂಪದಲ್ಲಿ ಇರಿಸಿ ತಪಸ್ಸುಗೈಯುತ್ತಿರುವಾಗ ಗಣಪತಿಯು ಕಾಗೆಯ ರೂಪದಲ್ಲಿ ಬಂದು ಕಮಂಡಲವನ್ನು ಬೀಳಿಸಿ ಕಾವೇರಿ ನದಿಯಾಗಿ ಹರಿಯುತ್ತಾಳೆ, ಲೋಕ ಪಾವನೆಯಾಗುತ್ತಾಳೆ ಎಂದು ಸ್ಕಂದ ಪುರಾಣದಲ್ಲಿ ಹೇಳಿದೆ. ಅದು 19ನೆಯ ಶತಮಾನದ ಆದಿಭಾಗ. ಆಗ ಮೈಸೂರು ರಾಜ್ಯವು ಯದುವಂಶ ಒಡೆಯರ್ ಆಳ್ವಿಕೆಯಲ್ಲಿತ್ತು. ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕಾಲದಲ್ಲಿ ರಾಜ್ಯವು ಸಾಕಷ್ಟು ಸುಧಾರಣೆಗಳನ್ನು ಕಂಡಿತು. ಇಂತಿರುವಾಗ ಮೈಸೂರು ಆಸ್ಥಾನದಲ್ಲಿ ಒಂದು ದಿನ ರಾಜಾದಿರಾಜ ಯದುವಂಶ ವೀರ ಕನ್ನಡ ಕುಲತಿಲಕ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಹುಪರಾಕ್ ಬಹುಪರಾಕ್ ಬಹುಪರಾಕ್
ನಿಮ್ಮ ಆಳ್ವಿಕೆಯಲ್ಲಿ ಜನತೆ ಸಂತೃಪ್ತ ಜೀವನ ನಡೆಸುತ್ತಿರುವುದು ಸರ್ವವೇದಿತ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಳೆಯ ಕೊರತೆಯಿಂದಾಗಿ ಬಹುಭಾಗದ ಜನರಿಗೆ ಕೃಷಿ ಚಟುವಟಿಕೆಗೆ ಹಾಗೂ ಕುಡಿಯುವ ನೀರಿನ ಅಭಾವ ಉಂಟಾಗಿದೆ. ಅದಕ್ಕಾಗಿ ತಮ್ಮ ಅಹವಾಲನ್ನು ಸಲ್ಲಿಸಲು ಕಾಯುತ್ತಿದ್ದಾರೆ.
ಜನಸೇವೆಯೇ ಜನಾರ್ದನ ಸೇವೆ. ಕರೆಯಿರಿ ಅವರನ್ನು ಆಸ್ಥಾನಕ್ಕೆ.
ಯಾರಲ್ಲಿ ಪ್ರಜೆಗಳನ್ನು ಕರೆತನ್ನಿ.
ಪ್ರಣಾಮಗಳು ಮಹಾಪ್ರಭುಗಳೇ. ತಮ್ಮ ಈ ರಾಜ್ಯಭಾರದಲ್ಲಿ ಇದುವರೆಗೆ ಯಾವುದೇ ಕೊರತೆ ಕಾಣಿಸಿರಲಿಲ್ಲ. ಆದರೆ ಇತ್ತೀಚೆಗೆ ಸಕಾಲದಲ್ಲಿ ಮಳೆ ಬಾರದೇ ಇರುವುದರಿಂದ ಕುಡಿಯುವ ನೀರಿನ ತೊಂದರೆಯಾಗುತ್ತಿದೆ ಪ್ರಭು.
ಹೌದು ಮಹಾರಾಜ, ನಮ್ಮ ಕೃಷಿ ಭೂಮಿಗೆ ನೀರೇ ಸಾಲುತ್ತಿಲ್ಲ, ಭೂಮಿ ಬರಡಾಗುತ್ತಿದೆ.
ಪ್ರಭೋ, ಕುಡಿಯುವ ನೀರಿಗೂ ಕೊರತೆಯಾಗಿದೆ. ದಿನಬಳಕೆಗಾಗಿ ನೀರನ್ನು ದೂರ ದೂರದಿಂದ ಹೊತ್ತು ತರುವುದು ಕಷ್ಟ ಸಾಧ್ಯವಾಗಿದೆ. ಈ ಸಂಕಷ್ಟವನ್ನು ಬಗೆಹರಿಸಿ ಪ್ರಭೋ.
ಮಹಾಜನಗಳೇ, ನಿಮ್ಮ ಸಂಕಷ್ಟಕ್ಕೆ ನಾವು ಆದಷ್ಟು ಶೀಘ್ರವಾಗಿ ಪರಿಹಾರವನ್ನು ಕಂಡುಹಿಡಿಯುತ್ತೇವೆ. ಮಂತ್ರಿಗಳೇ, ಈ ನೀರಾವರಿ ಯೋಜನೆಯನ್ನು ರೂಪಿಸುವಂತಹ ಯಾವುದಾದರೂ ದಕ್ಷ ಇಂಜಿನಿಯರ್ ನಮ್ಮಲ್ಲಿದ್ದಾರೆಯೇ?
ಯಾಕಿಲ್ಲ ಪ್ರಭು, ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಎಂಬ ಮಹಾ ಮೇಧಾವಿ ಇಂಜಿನಿಯರ್ ಒಬ್ಬರು ನಮ್ಮ ಈ ನೀರಿನ ಸಮಸ್ಯೆಗೆ ಪರಿಹಾರ ಒದಗಿಸಬಲ್ಲರು.
ಹಾಗಾದರೆ ತಡವೇಕೆ? ಕರೆಯಿರಿ ಅವರನ್ನು ಆಸ್ಥಾನಕ್ಕೆ.
ಯಾರಲ್ಲಿ ವಿಶ್ವೇಶ್ವರಯ್ಯನವರನ್ನು ಕರೆತನ್ನಿ.
ವಿಶ್ವೇಶ್ವರಯ್ಯನವರೇ, ನಮ್ಮ ರಾಜ್ಯದಲ್ಲಿ ಹುಟ್ಟಿ ಸಮುದ್ರ ಸೇರುವ ಈ ಕಾವೇರಿ ನದಿ ಇಲ್ಲಿಯ ಜನಕ್ಕೆ ವರ್ಷ ಪೂರ್ತಿ ಉಪಯೋಗಕ್ಕೆ ಬರುವಂತೆ ಯಾವುದಾದರೂ ಯೋಜನೆ ರೂಪಿಸಲು ಸಾಧ್ಯವೇ?
ಯಾಕಿಲ್ಲ ಮಹಾಪ್ರಭುಗಳೇ, ಹರಿಯುತ್ತಿರುವ ಕಾವೇರಿ ನದಿಗೆ ಅಣೆಕಟ್ಟು ಕಟ್ಟಿ ಆ ಭಾಗದ ಜನರಿಗೆ ಕೃಷಿಗೆ ಕುಡಿಯುವ ನೀರನ್ನು ಒದಗಿಸಬಹುದು.
ಹಾಗಾದರೆ ಆದಷ್ಟು ಶೀಘ್ರವಾಗಿ ಕರಡು ಪ್ರತಿಯನ್ನು ನಮ್ಮ ಬಳಿ ತೆಗೆದುಕೊಂಡು ಬನ್ನಿ. ತಾಯಿ ಭುವನೇಶ್ವರಿ, ತಾಯಿ ಕನ್ನಡಾಂಬೆಯ ಕೃಪೆ ನಮ್ಮ ಮೇಲಿದ್ದರೆ ಈ ಯೋಜನೆ ಖಂಡಿತವಾಗಿಯೂ ಯಶಸ್ವಿ ಆಗುತ್ತದೆ.
ಆದರೆ ಮಹಾಪ್ರಭುಗಳೇ,
ಆದರೆ ವಿಶ್ವೇಶ್ವರಯ್ಯನವರೇ,
ಅದಕ್ಕಾಗಿ ಕೋಟಿಗಟ್ಟಲೆ ಹಣ ಖರ್ಚಾಗುತ್ತದೆ.
ಹಣಕ್ಕಾಗಿ ಚಿಂತಿಸಬೇಡಿ. ನಮ್ಮ ಬೊಕ್ಕಸ ಖಾಲಿಯಾದರೂ, ನಮ್ಮ ಆಸ್ತಿಯನ್ನು ಒತ್ತೆ ಇಟ್ಟಾದರೂ ನಾವು ಹಣವನ್ನು ಒದಗಿಸುತ್ತೇವೆ. ಆದಷ್ಟು ಶೀಘ್ರವಾಗಿ ಆ ಯೋಜನೆಯ ಬಗ್ಗೆ ಕಾರ್ಯಕ್ರಮವನ್ನು ಹೀಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ದೃಢ ಸಂಕಲ್ಪದಿಂದ ಕಾವೇರಿ ನದಿಗೆ ಅಡ್ಡಲಾಗಿ ಕೃಷ್ಣರಾಜ ಸಾಗರ ಅಣೆಕಟ್ಟನ್ನು ನಿರ್ಮಿಸಲಾಯಿತು. 125 ಅಡಿ ಎತ್ತರ, 3.5 ಕಿಲೋಮೀಟರ್ ಉದ್ದದ 49 ಬಿಲಿಯನ್ ಕ್ಯೂಬಿಕ್ ಫೀಟ್ ನೀರು ಸಂಗ್ರಹ ಸಾಮರ್ಥ್ಯದ ಕನ್ನಂಬಾಡಿ ಕಟ್ಟೆಯಿಂದ ಹೆಚ್ಚಾದ ನೀರು ತಮಿಳುನಾಡಿಗೆ ಹರಿದು ಹೋಗುವಂತೆ ಮಾಡಲಾಯಿತು. ಅಣೆಕಟ್ಟಿನ ಹಿನ್ನೀರಿನಲ್ಲಿ ಬೃಂದಾವನವೆಂಬ ಸುಂದರ ಉದ್ಯಾನವನವು ನಿರ್ಮಾಣವಾಯಿತು. ಜನತೆಗೆ ಬಿಕ್ಕಟ್ಟು ಎದುರಾದದ್ದು ವರುಣನ ಅವಕೃಪೆಯಾದಾಗ. ಕೆಆರ್ಎಸ್ನ ನೀರು ತಮಿಳುನಾಡಿನ ಮೆಟ್ಟೂರು ಜಲಾಶಯಕ್ಕೆ ಹರಿದು ಅಲ್ಲಿನ ಕೃಷಿ ಭೂಮಿಗಳಿಗೆ ನೀರುಣಿಸುತ್ತಿತ್ತು. ಮಳೆ ಕಡಿಮೆಯಾದಾಗ ಕೆಆರ್ಎಸ್ನ ಹೊರಹರಿವು ಕಡಿಮೆಯಾಗುತ್ತಿದ್ದಂತೆ ತಮಿಳುನಾಡು ತನ್ನ ಪಾಲಿನ ಹಕ್ಕನ್ನು ಪ್ರತಿಪಾದಿಸುತ್ತಾ ಕದನಕ್ಕಿಳಿಯಿತು. ಕಾವೇರಿ ಜಲ ನ್ಯಾಯಾಧಿಕರಣ ಅಸ್ತಿತ್ವಕ್ಕೆ ಬಂದು ಪ್ರತಿ ತಿಂಗಳಲ್ಲಿ ನಿರ್ದಿಷ್ಟ ಪ್ರಮಾಣದ ನೀರು ಹರಿಸಬೇಕೆಂದು ಆದೇಶ ನೀಡಿತು. ಆದರೆ ಬರಬರುತ್ತಾ ಮಾನವನ ಸ್ವಯಂಕೃತ ಅಪರಾಧದಿಂದ, ಮಳೆಯ ಅಭಾವದಿಂದ ಕರ್ನಾಟಕ ತೀವ್ರ ಸಂಕಷ್ಟಕ್ಕೆ ಗುರಿಯಾಯಿತು. ಪ್ರಕರಣ ಸುಪ್ರೀಂ ಕೋರ್ಟು ಮೆಟ್ಟಲೇರಿತು. ಕೋರ್ಟು ನಿತ್ಯ 6,000 ಕ್ಯೂಸೆಕ್ಸ್ ನೀರನ್ನು ಹರಿಸುವಂತೆ ತೀರ್ಪು ನೀಡಿತು. ಆಗ ಜನರು ನೀರಿನ ಹಕ್ಕಿಗಾಗಿ ಪ್ರತಿಭಟನೆಗೆ ಇಳಿದರು.
ಬೇಕೇ ಬೇಕು, ಬೇಕೇ ಬೇಕು.
வேண்டும் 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 வேண்டும்.
ನಮ್ಮದು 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 ನಮ್ಮದು.
வேண்டும் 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 வேண்டும்.
ಹರಿಸೇವು, ರಕ್ತವನ್ನಾದರೂ ಹರಿಸೇವು.
ಪುರಚ್ಚಿ ತಲೈವಿ, ಪುರಚ್ಚಿ ತಲೈವಿ.
ಯಾಕೆ ಹೀಗಾಗಿ? ಹೌದು, ಕಾವೇರಿ ಸೊರಗಿದ್ದಾಳೆ. ಪರಮ ಪಾವನಿಯಾಗಿ ದಕ್ಷಿಣ ಗಂಗೆ ಎನಿಸಿ ಹರಿಯುತ್ತಿದ್ದ ಕಾವೇರಿ ಇಂದು ಮೂಕವಾಗಿ ರೋದಿಸುತ್ತಿದ್ದಾಳೆ. ಕಾರಣ ಪ್ರಕೃತಿಯ ಮೇಲೆ ಮಾನವನ ನಿರಂತರ ದೌರ್ಜನ್ಯ. ಕಾಡುಗಳನ್ನು ಕಡಿದು ಬರಿದು ಮಾಡಿದರೆ ಬರಗಾಲ ಬರದೆ ಇದ್ದೀತೆ? ಮಾರು ಮಾರಿಗೂ ಬೋರ್ವೆಲ್ಗಳನ್ನು ಕೊರೆದರೆ ಅಂತರ್ಜಲ ಬತ್ತದೆ ಇದ್ದೀತೆ? ಅತಿಯಾದ ಪ್ಲಾಸ್ಟಿಕ್ ತ್ಯಾಜ್ಯಗಳಿಂದ ಭೂಪದರಗಳಲ್ಲಿ ನೀರಿಂಗದೆ ಇರುವಂತೆ ಮಾಡಿದರೆ ನೆಲದಡಿಯ ಜಲಪಾತ್ರೆ ತುಂಬುವುದೇ? ಮಾನವನ ಸ್ವಯಂಕೃತ ಅಪರಾಧದಿಂದ ಅಂದು ಶಾಂತವಾಗಿ ಹರಿಯುತ್ತಿದ್ದ ಕಾವೇರಿ ಒಮ್ಮೊಮ್ಮೆ ಪ್ರಕ್ಷುಬ್ಧಳಾಗುತ್ತಾಳೆ.
ಸಿಗುವ ಮಾಯ ವಸ್ತುವಲ್ಲ. ನೀರೆಂಬುದು ಬಯಸಿದಾಗಲೆಲ್ಲ ಸಿಗುವ ಮಾಯಾ ವಸ್ತುವಲ್ಲ. ಬೇಕಾಬಿಟ್ಟಿ ಬಳಸಿದರೆ ಕುಡಿಯಲು ನೀರಿರದೆ,
ಬೇಕಾಬಿಟ್ಟಿ ಬಳಸಿದರೆ ಕುಡಿಯಲು ನೀರಿರದೆ,
ಮಣ್ಣಾಗಿ ಹೋಗುವೆಯಣ್ಣ, ನೀ ಮಣ್ಣಾಗಿ ಹೋಗುವೆಯಣ್ಣ. ನೀರೆಂಬುದು ಬಯಸಿದಾಗಲೆಲ್ಲ ಸಿಗುವ ಮಾಯಾ ವಸ್ತುವಲ್ಲ. ಭೂತಾಯಿಯ ಕೊರೆ ಕೊರೆದು ಜಲದ ಮಣ್ಣ ಸೆಳೆ ಸೆಳೆದು,
ಭೂತಾಯಿಯ ಕೊರೆ ಕೊರೆದು ಜಲದ ಮಣ್ಣ ಸೆಳೆ ಸೆಳೆದು,
ಅಂತರ್ಜಲ ಬತ್ತಿಸಿದೆ ಅಣ್ಣ,
ನಾವು ಅಂತರ್ಜಲ ಬತ್ತಿಸಿದೆ ಅಣ್ಣ. ನೀರೆಂಬುದು ಬಯಸಿದಾಗಲೆಲ್ಲ ಸಿಗುವ ಮಾಯಾ ವಸ್ತುವಲ್ಲ.
ಮುಗಿಲಿಂದ
ಬಂದ ಭಾಗ್ಯ ಕೂಡಿಡಲಿಲ್ಲ ನೀ ಅಯೋಗ್ಯ, ಮುಗಿಲಿಂದ ಬಂದ ಭಾಗ್ಯ ಕೂಡಿಡಲಿಲ್ಲ ನೀ ಅಯೋಗ್ಯ.
ಕೆರೆಬಾವಿ ಮರೆತೇವಣ್ಣ,
ಕೆರೆಬಾವಿ ಮರೆತೇವಣ್ಣ. ನೀರೆಂಬುದು ಬಯಸಿದಾಗಲೆಲ್ಲ ಸಿಗುವ ಮಾಯಾ ವಸ್ತುವಲ್ಲ.
ಮಳೆ ನೀರ
ಇಂಗಿಸು ನೀ ಮಿತವಾಗಿ ಬಳಸು, ಮಳೆ ನೀರ
ಮಿತವಾಗಿ ಬಳಸು, ಗಿಡ ಮರಗಳ ಬೆಳೆಸು ಅಣ್ಣ, ಗಿಡ ಮರಗಳ ಬೆಳೆಸು ಅಣ್ಣ. ನೀರೆಂಬುದು ಬಯಸಿದಾಗಲೆಲ್ಲ ಸಿಗುವ ಮಾಯಾ ವಸ್ತುವಲ್ಲ. ನೀರೆಂಬುದು ಬಯಸಿದಾಗಲೆಲ್ಲ ಸಿಗುವ ಮಾಯಾ ವಸ್ತುವಲ್ಲ, ಸಿಗುವ ಮಾಯಾ ವಸ್ತುವಲ್ಲ, ಸಿಗುವ ಮಾಯಾ ವಸ್ತುವಲ್ಲ.
ವಾವ್, ಏನು ರೂಪಕವ! ನಿಜವಾಗ್ಲೂ ಪದಗಳ ವ್ಯಾಪ್ತಿಗೆ ಮೀರಿದಂತ ಪ್ರದರ್ಶನ. ಯಾಕೆಂದ್ರೆ ಕಾವೇರಿಯ ಪೌರಾಣಿಕ ಹಿನ್ನೆಲೆಯಿಂದ ಹಿಡಿದು ಪ್ರಸ್ತುತ ವಿದ್ಯಮಾನ ಹಾಗೂ ಭವಿಷ್ಯದಲ್ಲಿ ನಾವು ಕಾವೇರಿ ನೀರನ್ನ ಹೇಗೆ ಜತನದಿಂದ ಕಾಪಾಡಿಕೊಳ್ಳಬೇಕು ಎಂಬುದನ್ನ ಉತ್ತಮವಾಗಿ ತಮ್ಮ ರೂಪಕದ ಮೂಲಕ ಅದ್ಭುತವಾಗಿ ಪ್ರದರ್ಶಿಸಿದ್ದಾರೆ. ಪ್ರತಿಯೊಬ್ಬ ಸಖಿಯರಿಗೂ ತುಂಬು ಹೃದಯದ ಧನ್ಯವಾದಗಳು. ಪಾತ್ರ ಪರಿಚಯ: ಕಾವೇರಿಯಾಗಿ ಶ್ರೀಮತಿ ಸುಮಾ ನಾಗರಾಜ್ ಶಾಸಕ, ಬ್ರಹ್ಮ ಶ್ರೀಮತಿ ಪ್ರಭಾ ಹೆಗಡೆ, ಲೋಪಾಮುದ್ರೆ ಕುಮಾರಿ ಅದಿತಿ, ಕವೇರಿ ಮುನಿ ಶ್ರೀಮತಿ ನರ್ಮದಾ ಭಾಸ್ಕರ್, ಅಗಸ್ತ್ಯ ಮುನಿ ಶ್ರೀಮತಿ ಪದ್ಮಜಾ ಭಾಗಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಶ್ರೀಮತಿ ವಿನೋದ ನರಹರಿ, ಮಂತ್ರಿ ಶ್ರೀಮತಿ ಸಾಧನಾ ಅಶೋಕ್, ವಿಶ್ವೇಶ್ವರಯ್ಯ ಶ್ರೀಮತಿ ಲಲಿತಾ ಹೆಗಡೆ, ರಾಜಭಟ ಶ್ರೀಮತಿ ತನುಜಾ ದೀಕ್ಷಿತ್, ಪ್ರಜೆಗಳು ಶ್ರೀಮತಿ ಸಂಗೀತಾ ಹೆಗಡೆ, ಶ್ರೀಮತಿ ಸುಮತಿ ಕಮಲಾಕರ, ಶ್ರೀಮತಿ ಗೀತಾ ಹಾಸ್ಯಗಾರ. ಕುವೆಂಪು ಅವರ ಕವನಕ್ಕೆ ಹೆಜ್ಜೆ ಹಾಕಿದ ಉಪನದಿಗಳಾಗಿ ಶ್ರೀಮತಿ ಅನುಪಮಾ ಹೆಗಡೆ, ಶ್ರೀಮತಿ ಶಾಂತಿರೇಖಾ ಭಟ್, ಶ್ರೀಮತಿ ಜಯಶ್ರೀ ಹೆಗಡೆ, ಶ್ರೀಮತಿ ಅಂಜನಾ ಆರ್ ರಾವ್, ಶ್ರೀಮತಿ ಪಾವನಾ ವಿಜಯ್. ಕನ್ನಡ ನಾಡಿನ ಜೀವನದಿ ಗೀತೆಗೆ ನೃತ್ಯ ಮಾಡಿದವರು ಶ್ರೀಮತಿ ಪೂಜಾ ಸಂಕೇತ್, ಶ್ರೀಮತಿ ಶೈಲಾ ಭಟ್, ಶ್ರೀಮತಿ ಸೀಮಾ ಹೆಗಡೆ, ಶ್ರೀಮತಿ ಪೂಜಾ ಸುದರ್ಶನ್, ಶ್ರೀಮತಿ ಸ್ಮಿತಾ ಸಂದೀಪ್ ಭಟ್, ಶ್ರೀಮತಿ ಶ್ವೇತಾ ಸಮತ್, ಶ್ರೀಮತಿ ಪಲ್ಲವಿ ಹೆಗಡೆ, ಶ್ರೀಮತಿ ತೇಜಸ್ವಿ ಭಟ್. ಸಹಕಾರ ಜೀವಜಲ ರೂಪಕ ಸಂಪೂರ್ಣ ತಂಡ. ಮತ್ತೊಮ್ಮೆ ಸಖಿಯರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ನಿಮ್ಮಲ್ಲಿ ಸಣ್ಣದೊಂದು ವಿನಂತಿ, ವೇದಿಕೆಯ ಬಳಿ ಇರುವ ನೆನಪಿನ ಕಾಣಿಕೆಯನ್ನ ತಪ್ಪದೇ ತೆಗೆದುಕೊಂಡು ಹೋಗ್ಬೇಕು. ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ನಿರ್ದೇಶನ ಮಾಡಿದಂತ ಶ್ರೀಮತಿ ಜಯಶ್ರೀ ಅರವಿಂದ್ ಅವರಿಗೆ. ಜೋರಾದ ಚಪ್ಪಾಳೆ ಬರಬೇಕು. ಸಂಕೇತ ಅವರಿಗೂ ಜೋರಾದ ಚಪ್ಪಾಳೆ. ಧನ್ಯವಾದ.